Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಬೆಳಿಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಶನಿವಾರ ಫ್ರೆಂಡ್ಸ್. ಇವತ್ತು ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ. ಸೊ ಇವತ್ತಿನ ನನ್ನ ರೂಟೀನ್ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಯಾರನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಮತ್ತು ಅಲ್ಲೇ ಆಲ್ ಅನ್ನೋ ಆಪ್ಷನ್ ಐತೆ, ಅದನ್ನು ಕ್ಲಿಕ್ ಮಾಡಿ ಫ್ರೆಂಡ್ಸ್. ಅವಾಗ ನಾನು ಹಾಕುವಂಥ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ವಿಡಿಯೋ ಏನಾನ ಇಷ್ಟ ಆಗಿದ್ದರೆ ವಿಡಿಯೋ ಕೊನೆಯಲ್ಲಿ ಪ್ಲೀಸ್ ಎಲ್ಲರೂ ಮಿಸ್ ಮಾಡ್ದಿರೆ ಲೈಕ್ ಕೊಡಿ ಮತ್ತು ಹೆಚ್ಚಾಗಿ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ನನ್ನ ಶನಿವಾರದ ರೂಟೀನ ಶೇರ್ ಮಾಡ್ತಾಯಿದ್ದೀನಿ. ಮತ್ತು ಅಂಜಲಿಗೆ ನಿನ್ನೆ ಹೇಳಿದೆ, ನಿನ್ನೆ ಬ್ಲಾಗ್ಸಲ್ಲಿ ಕಾಲೇಜಿಗೆ ಸೇರಿಸ್ಬೇಕು ಅಂತೇಳಿ. ಸೊ 2-3 ಕಾಲೇಜನ್ನ ನೋಡ್ಕೊಂಬಂದಿದ್ದೀವಿ. ಇವತ್ತು ಕೂಡ ಇನ್ನೊಂದು ಕಾಲೇಜಿಗೆ ಹೋಗೋದು ಬಾಕಿ ಇದೆ. ಸೊ ಎಲ್ಲಿ ಬೆಸ್ಟ್ ಇದೆ, ಸೊ ಎಲ್ಲಿ ಚೆನ್ನಾಗಿ ಓದ್ತಾರೆ ಮಕ್ಕಳು ಅಂತ ಹೇಳಿ, ಸೊ ಒಂದು ಸರಿ ಸೇರೋದಲ್ವ. ಸೊ ಅದರಿಂದ ನಾನು ಇವಾಗ ಹೋಗಿ ಇವತ್ತು ಮತ್ತೆ ಹೋಗಿಬಿಟ್ಟು ಇವತ್ತು ಫೈನಲ್ ಆಗಿ ಅವಳಿಗೆ ಅಡ್ಮಿಷನ್ ಮಾಡಿಸ್ಬಿಟ್ಟು ಬಂದರೆ ಆಯಿತು. ಆಲ್ರೆಡಿ ಒಂದು ಬ್ಯಾಚು ಸ್ಟಾರ್ಟ್ ಆಗಿದೆ ಅಂತೆ ಕಾಲೇಜ್ದು. ಮತ್ತು ನೆಕ್ಸ್ಟ್ ಬ್ಯಾಚ್ದು ಇವಾಗ ಯಾರು ಅಡ್ಮಿಷನ್ ಮಾಡ್ತಾರೋ ಅವರಿಗೆ ನೆಕ್ಸ್ಟ್ ಬ್ಯಾಚ್ ಇರುತ್ತೆ ಕಾಲೇಜುದು. ಸೊ ಬನ್ನಿ ಫ್ರೆಂಡ್ಸ್, ಇವತ್ತು ಮತ್ತೆ ಯಾವ ಕಾಲೇಜ್ ಹತ್ರ ಹೋಗ್ತೀವಿ ಸೊ ಅದೆಲ್ಲನೂ ಸೊ ವಿಡಿಯೋ ಮಾಡೋಕ್ಕಾದರೆ ಇವತ್ತಿನ ವ್ಲಾಗಲ್ಲಿ ವಿಡಿಯೋ ಮಾಡ್ತೀನಿ. ಇಲ್ಲ ಅಂದರೆ ಫ್ರೆಂಡ್ಸ್ ನಾನು ಮತ್ತೆ ಮನೆಗೆ ಹೋದ್ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಸ್ಕಿಪ್ ಮಾಡ್ದಿರೋ ಪೂರ್ತಿ ವ್ಲಾಗ್ಸ್ನು ನೋಡಿ. ಸೊ ಮನಿ ಪ್ಯಾಂಟ್ ಎಲ್ಲ ಏನಿದೆ ನೀರು ನೋಡಿ ಎಷ್ಟೆಷ್ಟು ಖಾಲಿಯಾಗಿದೆ. ಇದನ್ನು ಫಸ್ಟು ಕ್ಲೀನ್ ಮಾಡಿಬಿಡೋಣ ಅಂಥೇಳಿ ಇವಾಗ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನೋಡಿ ಇದೆಲ್ಲ ಚೆನ್ನಾಗಿ ಚಿಗುರ್ತಾ ಇದೆ. ಫಸ್ಟ್ ಈ ಹಳೆ ನೀರನ್ನ ಚೇಂಜ್ ಮಾಡಿ ಸೊ ಬೇರೆ ನೀರನ್ನ ಹಾಕ್ಕೋತೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂಥೇಳಿ, ತುಂಬಾ ಚೆನ್ನಾಗಿ ಬರ್ತಾಯಿತ್ತು ಮನಿ ಪ್ಯಾಂಟು. ನೋಡಿ ಎಲ್ಲ ವಾಶ್ ಮಾಡಿ ಫುಲ್ಲು ನೀಟಾಗಿ ನೀರು ಇಟ್ಟಿದ್ದೀನಿ. ಇದನ್ನು ಹೋಗಿ ಮೇಲೆ ಅದರ ಜಾಗಕ್ಕೆ ಇಟ್ಬಿಡ್ತೀನಿ ಇವಾಗ. ಸೊ ಈ ರೀತಿ ಇಡೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ. ಟೈಮ್ ಆಯಿತು, 6:30 ಆಗ್ತಾ ಬಂತು. ಇದೊಂದು ಚಿಕ್ಕ ಬಾಟ್ಲಲ್ಲಿ ಇಟ್ಟಿದ್ದೀನಿ, ತುಂಬ ಚೆನ್ನಾಗಿ ಬರ್ತಾಯಿತ್ತು. ಇದು ಒಂದೊಂದು ಎಲೆ ಹಾಕಿರೋದು ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂಥೇಳಿ. ಇಲ್ಲಿ ವಿಂಡೋ ಹತ್ರ ಕಿಚನಲ್ಲಿ ಇಟ್ಟಿದ್ದೀನಿ ಇದನ್ನು. ಮತ್ತು ಇಲ್ಲೊಂದು ಮ್ಯಾಂಗೋ ಅವತ್ತಿಂದು ತುಂಬಾ ಚೆನ್ನಾಗಿ ಸ್ವೀಟಾಗಿತ್ತು. ಅದನ್ನು ನೀಟಾಗಿ ವಾಶ್ ಮಾಡಿ ಈ ಥರ ನೀರಲ್ಲಿ ಹಾಕಿಟ್ಟಿದ್ದೀನಿ. ಸೊ ಮೊಳಕೆ ಬರುತ್ತೆ ಅಂತೇಳಿ. ಸೊ ನೋಡೋಣ ಇದು ಮೊಳಕೆ ಏನಾನ ಬಂದರೆ. ಬೇಕಂತ ಇವನು ಹೋಗಿ ತಗೋಬಾವು. ಚೆನ್ನಾಗಿರೋದು ಕೊಡಿ ಅಂಕಲ್ ಅಂತ ಹೇಳು, ಆಯಿತಾ?
20 ರೂಪಾಯಿಗೆ ಚೆನ್ನಾಗಿರೋದು ಕೊಡ್ತಾರಂತೆ.
ಚಿಕ್ಕ ಪಕ್ಕದಲ್ಲೇ ಬಾಳೆಹಣ್ಣು ಸಿಗುತ್ತೆ, ಅದಕ್ಕೆ ಬಾಳೆಹಣ್ಣು ತರಕ್ಕೆ ಹೋಗ್ತಾ ಇದ್ದೆ.
ನೋಡಿ, ಇಷ್ಟೆಲ್ಲ ಬಟ್ಟೆಗಳಿದೆ, ಎಲ್ಲ ಎತ್ತಿ ಇವಾಗ ಒಳಗಡೆ ಹಾಕಬೇಕು. ಮೊನ್ನೆ ವಾಶ್ ಮಾಡಿರುವಂಥ ಬಟ್ಟೆಗಳಿದೆಲ್ಲನೂ ಊರಿಗೆ ಹೋಗಿ ಬಂದಮೇಲೆ ವಾಶ್ ಮಾಡಿರುವಂಥ ಬಟ್ಟೆಗಳನ್ನ ಎಲ್ಲನೂ ಇವಾಗ ಎತ್ಕೊಂಡೋಗಿ ಎಲ್ಲ ಚೆನ್ನಾಗಿ ಒಣಗಿದೆ. ಎಲ್ಲ ಮಡಚಿ ಬೀರುವಲ್ಲಿ ಇಡಬೇಕು, ಬೀರು ಎಲ್ಲ ಕ್ಲೀನ್ ಮಾಡಬೇಕು. ಈ ರೂಮ್ ನೋಡ್ಬೋದು ಫ್ರೆಂಡ್ಸ್, ಯಾವ ರೀತಿ ಆಗಿದೆ ಬಟ್ಟೆಯಿಂದ. ಸೊ ಈ ರೂಮ್ ಬಟ್ಟೆದೇ ಹಾವಳಿ ಆ ಥರ ಆಗಿದೆ.
ವೆಸ್ಟ್.
ನೋಡಿ, ಇಷ್ಟು ಬಟ್ಟೆ ವೇಸ್ಟು ಅಂತ ಹೇಳ್ತಾನೆ. ಇದೆಲ್ಲ ಬರುತ್ತೋ ಅದ್ರಲ್ಲಿ ಹಾಕಿಡು ನೀಟಾಗಿ. ಅವನ ಬಟ್ಟೆಗಳು ಮಾತ್ರ ನೋಡಿ, ಇದು ಅಂಗಡಿಯಲ್ಲಿ ಜಾಗ ಇಲ್ಲ ಅಂಥೇಳಿ ಇವತ್ತು ಮನೆಗೆ ಎತ್ಕೊಂಬಂದ್ವಿ ಸ್ಟ್ಯಾಂಡು. ಬಟ್ ಇದರಲ್ಲಿ ಅವನ ಬಟ್ಟೆಗಳು ಇಲ್ಲಿ ಜೋಡಿಸ್ಕೊಂಡಿದ್ದಾನೆ ನೀಟಾಗಿ. ಇವಾಗ ನಾನೆಲ್ಲ ಬೀರು ಎಲ್ಲ ಕ್ಲೀನ್ ಮಾಡಬೇಕು. ಪೂರ್ತಿಯಾಗಿ ಕ್ಲೀನ್ ಆದಮೇಲೆ ತೋರಿಸ್ತೀನಿ ಯಾವ ಥರ ಇದೆ ಅಂತೇಳಿ. 3 ದಿವಸದಿಂದ ನಾಳೆ ನಾಳೆ ಅಂದ್ಕೊಂಡು ಸೊ ಫೈನಲಿ ಇವತ್ತೆಲ್ಲ ಕೆಲಸನೂ ಪಕ್ಕಕ್ಕಿಟ್ಟು ಫಸ್ಟ್ ಈ ಕೆಲಸನ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಮತ್ತು ಸಾರು ಕೂಡ ಮಾಡಬೇಕು. ಬೆಳಗ್ಗೆ ರೈಸ್ ಕೂಡ ಇದೆ. ಬೆಳಿಗ್ಗೆ ಅದು ರೈಸ್ ಇನ್ನೂ ಜಾಸ್ತಿ ಇತ್ತಲ್ವ, ಅದಕ್ಕೋಸ್ಕರ ಇವಾಗ ಏನಾದರೂ ಒಂದು ಸಾರು ಮಾಡಿಕೊಂಡ್ರೆ ಶೇರ್ ಮಾಡ್ಕೊತೀನಿ. ನೋಡಿ, ಟೈಮ್ ಎಷ್ಟಾಗಿದೆ ನೋಡಿ, 8 ಗಂಟೆ ಆಯಿತು. ಯಾವಾಗ ಕೆಲಸ ಮಾಡೋದು ನೋಡಿ ನಾನು. ಇನ್ನು ಕಿಚನ್ ನೋಡಿ ನೀರಿಗಿಟ್ಟಿದ್ದೀನಿ. ಫಸ್ಟು ಸ್ನಾನ ಮುಗಿಸಿ ಆಮೇಲೆ ಬೇರೆ ಕೆಲಸನ ಮಾಡಬೇಕು. ನೋಡಿ, ರೈಸ್ ಹಾಗೇ ಇದೆ, ತಿಂದೇ ಇಲ್ಲ ಯಾರೂ. ಸೊ ಇವತ್ತು ರೈಸು ಮತ್ತು ಆಲೂಗಡ್ಡೆ ತೊಗೊಬಂದಿದ್ದೀನಿ, ನೋಡ್ತೀನಿ ಆಲೂಗಡ್ಡೆ ಗ್ರೇವಿ ಸೊ ಆ ಥರ ಮಾಡ್ಕೋತೀನಿ. ಇಲ್ಲಿ ದೋಸೆ ಹಿಟ್ಟು ಬೇರೆ ಇದೆ, ನೋಡೋಣ ಏನಾಗುತ್ತೋ ಅದನ್ನು ಮಾಡಬೇಕು. ದೋಸೆ ಮಾಡಿದ್ರೆ ರೈಸ್ ಹಾಗೆ ಇದೋಗುತ್ತೆ. ದೋಸೆ ಹಿಟ್ಟು ಫ್ರಿಜ್ಜಲ್ಲಿಟ್ಟು ಸೊ ರೈಸ್ಗೆ ನಾನು ಸಾರು ಮಾಡಿಬಿಡ್ತೀನಿ. ಪಾತ್ರೆಗಳು ಅಂಜಲಿ ಬಂದ ಕೂಡಲೇ ವಾಶ್ ಮಾಡಿಬಿಟ್ಟಿದ್ದಾಳೆ. ಅವಳಿಗೆ ಅವಳ ಕೆಲಸ ಆಗಿಬಿಟ್ರೆ ಒಂಥರ ನೆಮ್ಮದಿ ಅಂತೇಳಿ ಸೊ ಬೇಗನೆ ವಾಶ್ ಮಾಡ್ಕೊಂಡಿದ್ದಾಳೆ. ಫಸ್ಟು ಗಿಡಕ್ಕೆ ನೀರು ಹಾಕಿ ಬರ್ತೀನಿ. ಸಪೋಟ ಗಿಡ ಬರ್ತಾಯಿತ್ತು ಚಿಕ್ಕದಾಗಿ ಮೊಳಕೆನ. ಸೊ ಅದು ಯಾವ ರೀತಿ ಬಂದಿದೆ ಅಂತ ಹೇಳಿ ನೋಡೋಣ. ಮತ್ತು ನಮ್ಮ ಅತ್ತೆ ಊರಿಂದ ಕೂಡ ಒಂದು ಸೊ ಹೂವಿನ ಗಿಡನ ಕಿತ್ಕೊಂಡ್ಬಂದಿದೆ, ಅಂದರೆ ಚಿಕ್ಕದಾಗಿ, ಅದು ಕೂಡ ನೀರಲ್ಲಿ ಬರುತ್ತೆ. ಸೊ ಯಾವ ರೀತಿ ಬಂದಿದೆ ಅಂತ ತೋರಿಸ್ತೀನಿ. ಮತ್ತು ಹೂವು ಕೂಡ ಅರಳಿದೆ ನೋಡಿ. ಸೊ ಇದು ನೀರಲ್ಲೂ ಕೂಡ ಬರುತ್ತೆ ಅಂತ ನನಗೆ ಇವಾಗ ಗೊತ್ತಾಯಿತು. ಫಸ್ಟೆಲ್ಲ ನನಗೆ ಹೊಲದಲ್ಲಿ ಬೆಳೀತಾ ಹಾಕ್ತಾಯಿದ್ರು, ಎಲ್ಲೆಂದ್ರಲ್ಲೇ ಬಂದುಬಿಡ್ತಾಯಿತ್ತು ಇದು. ನೋಡಿ ಚೆನ್ನಾಗಿದೆ ಅಲ್ಲ, ಬೆಳಿಗ್ಗೆ ಅರಳಿ ಮತ್ತೆ ಬಾಡೋಗಿದೆ ಇದು. ನೋಡಿ, ಇದು ಪಿಂಕ್ ಕಲರ್ ಹೂವು ಇದೆ, ಮತ್ತು ಇನ್ನೂ 2 ಮೊಗ್ಗಿದೆ. ಇದನ್ನು ಬೇರೆ ಒಂದು ಪಾಟಲ್ಲಿ ಹಾಕಿದ್ರೆ ಚೆನ್ನಾಗಿ ಬರುತ್ತೆ. ಸದ್ಯಕ್ಕೆ ಇವಾಗ ನಾನು ಇದಕ್ಕೆ ಹಾಕಿದ್ದೀನಿ. ನನಗೆ ಅಂದರೆ ಪಾಟ್ಗೆ ಹಾಕೋದಕ್ಕೆ ಮಣ್ಣಿಲ್ಲ ಇಲ್ಲಿ. ಸೊ ಮಣ್ಣು ಎಲ್ಲಾರ ಸಿಕ್ಕಿದ್ರೆ ಒಂದು ಪಾಟಲ್ಲಿ ಹಾಕ್ತೀನಿ. ಸೊ ಅಲ್ಲಿವರೆಗೂ ಸೊ ನೀರಲ್ಲೇ ಇರಲಿ. ಮಿಷಿನ್ ಕೂಡ ಆನ್ ಮಾಡಿದ್ದೀನಿ. ಇವಾಗ ಫಸ್ಟ್ ಗಿಡಕ್ಕೆ ಹೋಗಿ ನೀರು ಹಾಕಿ ಬರ್ತೀನಿ. ಇಲ್ಲಿ ಅಂಜಲಿ ಎಲ್ಲ ಕಸ ಎಲ್ಲ ಗುಡಿಸ್ಕೊತಾ ಇದ್ದಾಳೆ. ಸೊ ನೋಡಿ ಫ್ರೆಂಡ್ಸ್, ಗಿಡ ಇಲ್ಲಿ ನೋಡಿ ಸಪೋಟದು ಬರ್ತಾ ಇದೆ. ಮತ್ತು ಇಲ್ಲಿ ಒಂದು 4 ಗಿಡ ನಿನ್ನೆ ನೀರು ಹಾಕಿಲ್ಲ ಅಂತೇಳಿ ಬಾಡೋಗಿದೆ. ಸೊ ಇದೆಲ್ಲ ಹೊಲದಲ್ಲಿದ್ದರೆ ತುಂಬ ಚೆನ್ನಾಗಿ ಬರ್ತಾಯಿತ್ತು ನೋಡಿ. ಇರು ಚಿನ್ನಿ, ನೀನು ನೀರೆಲ್ಲ ವೇಸ್ಟ್ ಮಾಡಬಾರ್ದು, ಇರು. ಫಸ್ಟ್ ನಾನು ನೀರು ಹಾಕ್ಬಿಡ್ತೀನಿ. ಒಂದು ದಿವಸ ನೀರು ಹಾಕಿಲ್ಲ ಅಂತ ಎಲ್ಲ ಗಿಡಗಳು ಸ್ವಲ್ಪ ಬಾಡೋದಂಗಾಗಿದೆ. ನೀರು ಹಾಕಿದ್ದೀನಿ.
ಸೊ ಇಲ್ಲಿರೋ ಮನೆಯವ್ರು ಖಾಲಿ ಮಾಡ್ಕೊಂಡು ಹೋಗಿದ್ದಾರೆ, ಈ ಮನೆ ಖಾಲಿನೇ ಇದೆ. ಇಲ್ಲೆಲ್ಲ ಗ್ಯಾಸ್ ಹತ್ರ ಪೂರ್ತಿಯಾಗಿ ಕ್ಲೀನ್ ಮುಗಿಸ್ಕೊಂಡೆ. ಗ್ಯಾಸ್ ಎಲ್ಲ ಒರೆಸಿ ಎಲ್ಲ ಅಡುಗೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಕಡಲೆಪುರಿ ನೋಡಿ ಎಲ್ಲ ಕವರಲ್ಲೂ ಸ್ವಲ್ಪ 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 ಅಂತ ಕಟ್ಟಿಟ್ಟಿದ್ರು, ಅದನ್ನೆಲ್ಲ ತೆಗೆದು ಒಂದು ಬಾಣಲಿಯಲ್ಲಿ ಹಾಕಿದ್ದೀನಿ. ಸೊ ಆಮೇಲೆ ಏನಾರ ಟೈಮ್ ಇದ್ದರೆ ಗಿರ್ಮಿಟ್ ಮಾಡ್ಕೋತೀನಿ. ಮೆತ್ತಗಾಗ್ಬಿಡತ್ತೆ ಸ್ವಲ್ಪ ದಿವಸ ಬಿಟ್ಬಿಟ್ರೆ. ಸೊ ಇವಾಗ ಒಂದು ಸ್ವಲ್ಪ ಮೆತ್ತಗಿರೋ ಅಂದರೆ ಪರವಾಗಿಲ್ಲ. ಸೊ ಇವಾಗ ಇದನ್ನು ಗಿರ್ಮಿಟ್ ಲಾಸ್ಟಲ್ಲಿ ಎಲ್ಲ ಕೆಲಸ ಮುಗಿದ್ಮೇಲೆ ಮಾಡ್ಕೋತೀನಿ. ಮತ್ತು ಇವಾಗ ಅನ್ನ ಇದೆ ಅಲ್ವಾ, ಸೊ ಆಲೂಗಡ್ಡೆ ಗ್ರೇವಿ ಮಾಡ್ಕೋತೀನಿ. ಅದಕ್ಕೋಸ್ಕರ ಆಲೂಗಡ್ಡೆ ಫಸ್ಟು ಬೇಯಿಸ್ಕೊತೀನಿ ಕುಕ್ಕರಲ್ಲಿ ಹಾಕಿ. ಪಾಪುಗೆ ಸ್ನಾನ ಮಾಡಿಸೋ ಅಷ್ಟರಲ್ಲಿ ಇರು, ಆಯ್ತಿರು ಬಂದೇ ಇರು. ಫಸ್ಟ್ ಇವನಿಗೆ ಸ್ನಾನ ಮುಗಿಸ್ಬಿಡ್ತೀನಿ. ಅಷ್ಟರಲ್ಲಿ ಇವಾಗ ಒಂದು ಕಡೆ ಆಲೂಗಡ್ಡೆ ಒಂದು ಕಡೆ ರಾಗಿ ಮಾಡಿಟ್ಟು ಹೋದರೆ ಅವ್ನಿಗೆ ಸ್ನಾನ ಆಗೋ ಅಷ್ಟರಲ್ಲಿ ಇದು ಬೆಂದಿರುತ್ತೆ ಆಲೂಗಡ್ಡೆ. ಸೊ ಬನ್ನಿ ಆಮೇಲೆ ಮತ್ತೆ ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ನಾನು ಇವಾಗ ಸ್ನಾನ ಮುಗಿಸಿ ಪಾಪುಗೂ ಸ್ನಾನ ಮಾಡಿಸಿ ರಾಗಿ ಎಲ್ಲ ತಿನ್ನಿಸಿ ಆಲೂಗಡ್ಡೆ ಕೂಡ ಬೆಂದಿದೆ. ಸೊ ಪೂಜೆ ಕೂಡ ಮಾಡಿದ್ದೀನಿ ಸಿಂಪಲಾಗಿ. ಇನ್ನು ಮಂಡೆ ಎಲ್ಲ ಪೂರ್ತಿ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಬೇಕು. ಇವಾಗ ಸದ್ಯಕ್ಕೆ ನಾನು ಫಸ್ಟು ಕಬೋರ್ಡ್ ಎಲ್ಲನೂ ಕ್ಲೀನ್ ಮಾಡ್ಕೊತೀನಿ. ಎಷ್ಟೆಲ್ಲ ಬಟ್ಟೆ ಇದೆ. ಸೊ ಉಪ್ಪು ಖಾಲಿಯಾಗಿದೆ, ಮತ್ತು ಉಪ್ಪು ತರೋಕ್ಕೆ ಅಂತ ಹೇಳಿ ಚೇತು ಕಳಿಸಿದ್ದೀನಿ. ಸೊ ಅವ್ನು ಬರೋ ಅಷ್ಟರಲ್ಲಿ ನಾನು ಬಟ್ಟೆಗಳಾದರೂ ಮಡಚ್ತೀನಿ ಇವಾಗ. ಆಮೇಲೆ ಆಲೂಗಡ್ಡೆ ಗ್ರೇವಿ ಮಾಡೋದನ್ನು ತೋರಿಸ್ಕೊಡ್ತೀನಿ. ಸೊ ಆಲೂಗಡ್ಡೆ ಆಲ್ರೆಡಿ ಬೆಂದು ತಣ್ಣಗೆ ಕೂಡ ಆಗಿದೆ. ಸೊ ಬನ್ನಿ ಇವಾಗ ಫಸ್ಟು ಕ್ಲೀನಿಂಗ್ನ ಮುಗಿಸ್ಕೊಂಡು ಆಮೇಲೆ ಬಂದು ಸೊ ನೋಡೋಣ. ಇವಾಗ ಫಸ್ಟು ಬಟ್ಟೆ ಎಲ್ಲ ಮಡಚ್ಬಿಡ್ತೀನಿ. ಹೌದು ಫ್ರೆಂಡ್ಸ್, ಇದನ್ನು ಯಾವಾಗ ಮಡ್ಚೋದು ಅಂತ ನಿಂತ್ಕೊಂಡ್ರೆ 1 ಅವರ್ ಆಗುತ್ತೆ. ಬಟ್ ಆದ್ರೂ ಎಲ್ಲ ಬಟ್ಟೆನೂ ಸಪ್ರೇಟ್ ಸಪ್ರೇಟ್ ಮಾಡಿ ಸೊ ಎಲ್ಲ ಈ ಕಬೋರ್ಡೆಲ್ಲ ಪೂರ್ತಿಯಾಗಿ ಸೆಟ್ ಮಾಡಬೇಕು. ನೋಡಿ ಪೂರ್ತಿ ಇವತ್ತಿನ ವ್ಲಾಗಲ್ಲಿ ಯಾವ ಥರ ಆಗಿದೆ ಅಂದರೆ, ಒಂದು ನಮ್ಮ ಮನೇಲಿ ಯಾರೂ ಅಷ್ಟು ನೀಟಾಗಿ ಮೇಂಟೈನ್ ಮಾಡೋದಿಲ್ಲ. ನಾನು ಹೇಳಿ ಹೇಳಿ ಕೊನೆಗೆ ಸುಮ್ಮನೆ ಆಗಿಬಿಡ್ತೀನಿ, ಅವರೆಲ್ಲನೂ ಇದೇ ರೀತಿ ಮಾಡಿಬಿಡ್ತಾರೆ ಎಲ್ಲನೂ. ಬನ್ನಿ ಇದನ್ನು ಫಸ್ಟೆಲ್ಲ ನಾನು ಕ್ಲೀನ್ ಮಾಡಿ ಮತ್ತು ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಆಮೇಲೆ ಫಸ್ಟ್ ಕ್ಲೀನ್ ಮಾಡೋಕೆ ತುಂಬಾ ಸಮಯ ಹಿಡಿಸುತ್ತೆ, ಮತ್ತು ವಿಡಿಯೋದು ಕೂಡ ತುಂಬ ಲಾಂಗ್ ಆಗಿಬಿಡುತ್ತೆ ಫ್ರೆಂಡ್ಸ್. ಫಸ್ಟು ಎಲ್ಲ ಜೋಡಿಸ್ಕೊಂಡ್ಬಿಡ್ತೀನಿ. ಇವಾಗ ಸದ್ಯಕ್ಕೆ ಯಾವ ಥರ ಇದೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಪೂರ್ತಿ ಮಡ್ಚೋದಾದಮೇಲೆ ತೋರಿಸ್ತೀನಿ ಯಾವ ಥರ ಸೆಟ್ ಮಾಡಿದ್ದೀನಿ ಅಂತೇಳಿ. ಅವ್ರು ಚೇತು ಅವ್ನು ಜೋಡಿಸ್ಕೊಂಡಿದ್ದಾನೆ. ಇನ್ನು ಕೆಲವು ಬಟ್ಟೆಗಳು ಇಲ್ಲಿ ಹಾಕಿದ್ದಾನೆ ವೇಸ್ಟು ಅಂಥೇಳಿ. ಸೊ ಇದನ್ನು ಒಂದು ಕಡೆ ಮಡಚಿ ಇಡ್ತೀನಿ.
ಸೊ ನೋಡ್ಬೋದು ಫ್ರೆಂಡ್ಸ್, ಈ ರೀತಿ ಇವಾಗ ಪೂರ್ತಿ ಬಟ್ಟೆಗಳೆಲ್ಲನೂ ಆರ್ಗನೈಸ್ ಆಯಿತು. ಈ ಥರ ನೀಟಾಗಿ ಕಾಣಿಸ್ತಾ ಇದೆ ನೋಡ್ಬೋದು. ಇಲ್ಲೆಲ್ಲ ಬರೀ ಖಾಲಿ ಬ್ಯಾಗ್ಗಳಿತ್ತು, ಅದನ್ನೆಲ್ಲ ಈ ಥರ ಒಂದು ದುಪ್ಪಟ್ಟ ಹಾಕಿ ಕ್ಲೀನಾಗಿ ಸೆಟ್ ಮಾಡಿದ್ದೀನಿ. ಸೊ ಅವ್ರವ್ರ ಬಟ್ಟೆ ಅವ್ರವ್ರು ನೀಟಾಗಿ ಎತ್ಕೋಬೇಕು ಆ ಥರ. ಇಲ್ಲೂ ಅಷ್ಟೇ, ಇಲ್ಲಿ ಚೇತು ಬಟ್ಟೆ ಖಾಲಿ ಆಯಿತು ಈ ಸ್ಟ್ಯಾಂಡ್ ಒಳಗಡೆ ಹಾಕಿರೋದಕ್ಕೆ. ಇಲ್ಲಿ ಕೂಡ ನಾನು ಅರ್ಧ ಸ್ಯಾರಿಗಳು ಎಲ್ಲ ಇಲ್ಲಿ ಇಟ್ಟಿದ್ದೀನಿ, ಮಡ್ಚಿ ಬ್ಲೌಸು, ಸ್ಯಾರೀಸು, ಮತ್ತು ಇಲ್ಲಿ ಟಾಪ್ಸು, ಮತ್ತು ಇಲ್ಲಿ ಯೂಸ್ ಮಾಡದೇ ಇರೋವಂಥ ಚೇತು ಬಟ್ಟೆ, ಇಲ್ಲಿ ನಮ್ಮನೆಯವರು ಯೂಸ್ ಮಾಡದೇ ಇರೋವಂಥ ಶರ್ಟು. ಸೊ ಇದು ನನ್ನ ಟಾಪ್ಸ್ ಎಲ್ಲ. ಇಲ್ಲಿ ಬೆಡ್ಶೀಟು, ಇನ್ನೊಂದು ಈ ಬ್ಯಾಗಲ್ಲಿ ಕೂಡ ಬೆಡ್ಶೀಟ್ ಎಲ್ಲ ಹಾಕಿಟ್ಟಿದ್ದೀನಿ. ಸೊ ಇಲ್ಲಿ ಡೈಲಿ ಯೂಸ್ ಮಾಡೋವಂಥದ್ದು ನಮ್ಮ ಮನೆಯವರು. ಇಲ್ಲಿ ಪ್ಯಾಂಟ್ಸು, ಶಾರ್ಟ್ಸು ಎಲ್ಲನೂ ಇಲ್ಲಿಟ್ಟಿದ್ದೀನಿ. ಪೂರ್ತಿಯಾಗಿ ಕ್ಲೀನ್ ಆಯಿತು. ಸೊ ಕ್ಲೀನ್ ಮಾಡಿದ್ಮೇಲೆ ನೋಡೋಕ್ಕೆ ಒಂಥರ ಎಷ್ಟು ಚೆಂದ ಕಾಣಿಸುತ್ತಲ್ವ ನೋಡಿ. ಇಲ್ಲೂ ಅಷ್ಟೇ. ಸೊ ಓಕೆ ಬನ್ನಿ ಫ್ರೆಂಡ್ಸ್, ಇವಾಗ ಕಿಚನ್ಗೆ ಹೋಗಿ ಅಡುಗೆನ ಮುಗಿಸ್ತೀನಿ ಫಸ್ಟು. ತುಂಬಾ ಹೊಟ್ಟೆ ಹಸಿತಾ ಇದೆ. ಸೊ ದೋಸೆ ನೋಡ್ಬೋದು ಫ್ರೆಂಡ್ಸ್, ಇವಾಗ ಅನ್ನ ಕೂಡ ಹಾಳಾಗಿತ್ತು, ಅದಕ್ಕೋಸ್ಕರ ದೋಸೆ ಮಾಡ್ಕೊತಾ ಇದ್ದೀನಿ. ದೋಸೆ ಹಿಟ್ಟು ಇದೆ ಅಂತೇಳಿ ಇನ್ನು ಆಲೂಗಡ್ಡೆನೂ ಬೇಯಿಸಿದ್ದೀನಲ್ಲ, ಆಲೂಗಡ್ಡೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಈ ಕಡೆ ದೋಸೆ ನೋಡ್ಬೋದು ನೋಡಿ, ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿ ಆಗ್ತಾಯಿದೆ ಗೊತ್ತಾ ನೋಡಿ. ಸೇಮ್ ಹೋಟ್ಲಲ್ಲಿ ಹೆಂಗಿರುತ್ತೋ ಈ ರೀತಿ ಇರುತ್ತೆ. ಸೊ ಎಷ್ಟು ಸೂಪರ್ ಆಗಿರುತ್ತೆ ಅಂತ ನೋಡ್ಬೋದು. ಯಾಕೋ ಹತ್ಕೊಂಡು ಬರ್ತಾವನೆ ಪಾಪ. ನೋಡಿ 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 ಆಲೂಗಡ್ಡೆ ಗೊಜ್ಜಿಗೆ, ಆಲೂಗಡ್ಡೆ ಪಲ್ಯ ದೋಸೆಗೆ ಮಾಡೋದಕ್ಕೆ ಆಲೂಗಡ್ಡೆ ಬೇಯಿಸ್ಬಿಟ್ಟು ಚೆನ್ನಾಗಿ ಕಿವುಚ್ಕೊಂಡಿದ್ದೀನಿ, ಮೇಲೆ ಸಿಪ್ಪೆ ತೆಗೆದು. ಮತ್ತು ಇಲ್ಲಿ ಸ್ವಲ್ಪ ಕಡಲೆಬೇಳೆ, ಕರಿಬೇವು, ಕೊತ್ತಂಬರಿ, ಸಾಸಿವೆ ಮತ್ತು ಈರುಳ್ಳಿ ಹೆಚ್ಕೊಂಡಿದ್ದೀನಿ. ಸ್ವಲ್ಪ ಟೊಮ್ಯಾಟೊ ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಒಂದು ಬಾಣಲಿ ಕಡಾಯಲ್ಲಿ ಎಣ್ಣೆ ಹಾಕಿದ್ದೀನಿ. ಕಡಲೆಬೇಳೆ ಹಾಕ್ಕೋತೀನಿ ಫಸ್ಟು, ಸ್ವಲ್ಪ ಕರಿಬೇವು, ಸ್ವಲ್ಪ ಸಾಸಿವೆ, ಒಂದೇ ಒಂದು ಮೆಣಸಿನ್ಕಾಯಿ, ಒಣಗಿದ ಮೆಣಸಿನ್ಕಾಯಿ. ಸೊ ಚೆನ್ನಾಗಿ ರೋಸ್ಟ್ ಆಗಬೇಕು ಇದು ಕಡಲೆಬೇಳೆ ಎಲ್ಲನೂ. ಬೇಕಾದರೆ ಉದ್ದಿನಬೇಳೆ ಕೂಡ ಹಾಕ್ಕೋಬೋದು, ನಾನು ಉದ್ದಿನಬೇಳೆ ಹಾಕ್ಕೋತಾ ಇಲ್ಲ. ಅಲ್ಲಿ ಪಲ್ಯ ಮಾಡೋ ಅಷ್ಟರಲ್ಲಿ ದೋಸೆ ಕೂಡ ಫುಲ್ಲು ರೋಸ್ಟ್ ಆಗೋಯ್ತು. ಈರುಳ್ಳಿ, ಟೊಮಾಟೊ ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಇದು ಫ್ರೈ ಆಗ್ತಾಯಿದೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಶಿನ ಪುಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು.
ಇವಾಗ ಮ್ಯಾಶ್ ಮಾಡಿರೋ ಅಂಥ ಸೊ ಎಲ್ಲ ಆಲೂಗಡ್ಡೆನೂ ಸೊ ಇದರಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಒಳ್ಳೆ ಸಾಫ್ಟ್ ಆಗೋ ರೀತಿ ಈರುಳ್ಳಿ, ಟೊಮೆಟೊ ಎಲ್ಲ ಫ್ರೈ ಮಾಡ್ಕೊಂಡಿದ್ದೀನಿ. ನೋಡಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಆಲೂಗಡ್ಡೆ ದೋಸೆ ಮೇಲೆ ಸೂಪರಾಗಿರುತ್ತೆ ಪಲ್ಯ. ಈ ಥರ ಮಾಡಿಕೊಂಡ್ರೆ ನೀವು ಗ್ರೇವಿ ಬೇಕಂದರೆ ಸ್ವಲ್ಪ ನೀರು ಹಾಕ್ಕೋಬೋದು ಇದರಲ್ಲಿ. ಸೊ ಈ ಥರ ಆಲೂಗಡ್ಡೆ ಪಲ್ಯ ಚೆನ್ನಾಗಿರುತ್ತೆ. ಒಂದೆರಡು ನಿಮಿಷ ಬಿಸಿ ಆಗಬೇಕು ಕಡಿಮೆ ಉರಿಯಲ್ಲಿ ಇದು. ಸೊ ನೋಡ್ಬೋದು ಫ್ರೆಂಡ್ಸ್, ರೆಡಿ ಆಯಿತು ಪಲ್ಯ. ಸೊ ನೋಡ್ಬೋದು ಫ್ರೆಂಡ್ಸ್, ಆಯಿತು ಆಲೂಗಡ್ಡೆ ಪಲ್ಯ. ದೋಸೆ ಮೇಲೆ ಬಿಸಿ ಬಿಸಿಯಾದ ಆಲೂಗಡ್ಡೆ ಪಲ್ಯ ರೆಡಿ ಆಯಿತು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಮೊಸರು ಮತ್ತು ಆಲೂಗಡ್ಡೆ ಪಲ್ಯ ಕ್ರಿಸ್ಪಿಯಾಗಿರುವಂಥ ದೋಸೆ. ನೋಡಿ, ನೀವು ಯಾವ ಹೋಟ್ಲಲ್ಲೂ ಸಿಗಲ್ಲ, ಆ ಥರ ಇರುತ್ತೆ ಕ್ರಿಸ್ಪಿಯಾಗಿ. ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಸೊ ಇವತ್ತು ಎರಡು ಈರುಳ್ಳಿ ದೋಸೆ ಮಾಡ್ಕೊಳ್ಳೋಣ ಅಂತೇಳಿ ಸಣ್ಣಗೆ ಈರುಳ್ಳಿ ಹೆಚ್ಚಿದ್ನಲ್ವ, ಸೊ ಹಾಗೇ ನೋಡಿ ಈರುಳ್ಳಿ ದೋಸೆ ಮಾಡ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಶನಿವಾರ ಮಾರ್ನಿಂಗ್ ಟು ಈವ್ನಿಂಗ್ ರೂಟೀನ ಶೇರ್ ಮಾಡಿದ್ದೀನಿ. ಸೊ ಆಲೂಗಡ್ಡೆ ಪಲ್ಯ ಮತ್ತು ಕ್ಲೀನಿಂಗ್ ರೂಟೀನ. ಸೊ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ದರಲ್ಲಿ ಪ್ಲೀಸ್ ಎಲ್ಲರೂ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಇಷ್ಟ ಆದರೆ ವಿಡಿಯೋ ಕೊನೆಯಲ್ಲಿ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಇವಿ. ಮತ್ತು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿ ನಾಳೆ ಇನ್ನೊಂದು ಹೊಸ ರೂಟೀನ್ ಜೊತೆ ಸಿಗ್ತೀನಿ. ಬಾಯ್.